ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದಂತಹ ಪ್ರಕರಣ ಅಂದ್ರೆ ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು neha Hiremath ಬರ್ಬರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗಿತ್ತು, ತೀವ್ರವಾದಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಜೊತೆಗೆ ಈ ಪ್ರಕರಣ ರಾಜಕೀಯ ರೂಪವನ್ನು ಪಡೆದುಕೊಂಡಿತ್ತು. ಯಾಕೆ ರಾಜಕೀಯ ರೂಪವನ್ನು ಪಡೆದುಕೊಳ್ತು ಅಂದ್ರೆ ಅಲ್ಲಿ ಹತ್ಯೆ ಮಾಡಿದಂಥವನು ಫಯಾಜ್, ಹಾಗೆ ಹತ್ಯೆಗೆ ಒಳಗಾದಂಥವಳು neha Hiremath ಎನ್ನುವಂತ ಹೆಣ್ಣು ಮಗಳು. ಆರಂಭದಲ್ಲೇ ರಾಜ್ಯ ಸರ್ಕಾರ ಇದೊಂದು ವೈಯಕ್ತಿಕ ಕಾರಣಕ್ಕೆ ನಡೆದಂತಹ ಹತ್ಯೆ ಎನ್ನುವ ರೀತಿಯಲ್ಲಿ ಬಿಂಬಿಸಿ ಬಿಟ್ಟಿತ್ತು. ಮತ್ತೊಂದು ಕಡೆಯಿಂದ ಬಿಜೆಪಿ ನಾಯಕರು ಇದು ಲವ್ ಜಿಹಾದ್ ಪ್ರಕರಣ ಅಂತ ವಾದವನ್ನ ಮಾಡ್ತಾ ಇದ್ರು. ಹೀಗಾಗಿ ಪರಸ್ಪರ ಆರೋಪ ಪ್ರತ್ಯಾರೋಪ, ಪರಸ್ಪರ ವಾಗ್ದಾಳಿ ಇಂಥದ್ದೆಲ್ಲವೂ ಕೂಡ ನಡೆದಂತ ಕಾರಣಕ್ಕಾಗಿ ಈ ಪ್ರಕರಣ ರಾಜಕೀಯ ರೂಪವನ್ನ ಪಡೆದುಕೊಂಡಿತ್ತು. ಅದರಲ್ಲೂ ಕೂಡ ರಾಜ್ಯ ಸರ್ಕಾರದ ಎಡವಟ್ಟು ಅಂದ್ರೆ ಸ್ವತಃ ಸಿಎಂ ಸಿದ್ದರಾಮಯ್ಯ ಇದೊಂದು ವೈಯಕ್ತಿಕ ಕಾರಣಕ್ಕೆ ನಡೆದಂತ ಹತ್ಯೆ ಅಂತ ಆರಂಭದಲ್ಲೇ ಹೇಳಿಬಿಟ್ರೆ, ಹಾಗೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಬ್ರು ಪರಸ್ಪರ ಪ್ರೀತಿಸ್ತಿದ್ರು ಅಂತ ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಘೋಷಣೆ ಮಾಡಿಬಿಟ್ಟಿದ್ರು. ಹೀಗಾಗಿ ರಾಜ್ಯಾದ್ಯಂತ ಅವರಿಬ್ಬರ ವಿರುದ್ಧ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು. ಉನ್ನತ ಸ್ಥಾನದಲ್ಲಿ ಇರುವಂತವರು ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಈ ರೀತಿಯಾಗಿ ಹೇಗೆ ಹೇಳಿಕೆಯನ್ನ ಕೊಟ್ಬಿಟ್ರು ಅಂತ. ಅದಾದ ಬಳಿಕ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಕಾರಣ, ರಾಜ್ಯ ಸರ್ಕಾರದ ಈ ಎಡವಟ್ಟನ್ನ ಬಿಜೆಪಿ ಬಹಳ ಚೆನ್ನಾಗಿ ರಾಜಕೀಯವಾಗಿ ಬಳಸಿಕೊಳ್ಳೋದಿಕ್ಕೆ ಪ್ರಯತ್ನ ಪಟ್ಟಿತ್ತು. ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ರಾಜ್ಯ ಸರ್ಕಾರ ಮುಂದಾದ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಈ ಪ್ರಕರಣವನ್ನ ಇದೀಗ ಸಿಐಡಿ ತನಿಖೆಗೆ ವಹಿಸಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ ಮೇಲೆ ಇನ್ನೇನು ನಾಳೆ ಅಥವಾ ನಾಡಿದ್ದು ಸಿಐಡಿಗೆ ಹಸ್ತಾಂತರವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ವಿಶೇಷ ನ್ಯಾಯಾಲಯ, ಸ್ಪೆಷಲ್ ಕೋರ್ಟ್ ಒಂದನ್ನು ಸ್ಥಾಪನೆ ಮಾಡಿ ತ್ವರಿತಗತಿಯಲ್ಲಿ ಪ್ರಕರಣವನ್ನ ಇತ್ಯರ್ಥ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತೀವಿ, ಆದಷ್ಟು ಬೇಗ ಫಯಾಜ್ ಎನ್ನುವಂತ ಕ್ರೂರಿ ರಾಕ್ಷಸನಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ನೋಡ್ಕೊಳ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಆದಂತಹ ಡ್ಯಾಮೇಜ್ನಿಂದ ಪಾಠ ಕಲಿತ ಹಾಗೆ ಕಾಣಿಸ್ತಾ ಇದೆ, ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಇಂಥದೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನ neha Hiremath ಕುಟುಂಬಸ್ಥರು ಸ್ವಾಗತಿಸಿದ್ದಾರೆ. ಸ್ವತಃ ತಂದೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಆದರೆ ಬಿಜೆಪಿ ನಾಯಕರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಸಿಬಿಐಗೆ ವಹಿಸಬೇಕು, ಸಿಐಡಿಗೆ ವಹಿಸಿದ್ರೆ ಸಾಲದು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಆದ್ರೆ ಗೃಹ ಸಚಿವರು ಹೇಳ್ತಿದ್ದಾರೆ ಇದು ಸಿಬಿಐಗೆ ವಹಿಸುವಂತ ಪ್ರಕರಣ ಅಲ್ಲ, ಸಿಐಡಿ ತನಿಖೆ ಸಾಕು ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಇನ್ನು ಸಿಐಡಿ ತನಿಖೆ ಯಾಕೆ ಒಂದಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ. ಯಾಕೆ ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು, ಅವರಿಬ್ರು ಪ್ರೇಮಿಗಳು ಪರಸ್ಪರ ಪ್ರೀತಿಸ್ತಾ ಇದ್ರು, ಈ ಕಾರಣಕ್ಕಾಗಿ ಹೀಗಾಯ್ತು ಎನ್ನುವಂತ ಚರ್ಚೆ. ಅದಕ್ಕೂ ಮಿಗಿಲಾಗಿ ಇಲ್ಲಿ ನಡೀತಿರುವಂತಹ ಚರ್ಚೆ ಅಂದ್ರೆ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ ಇದು ಲವ್ ಜಿಹಾದ್ ಅಂತ. ಅದರಲ್ಲೂ ಕೂಡ neha Hiremath ತಂದೆ ಹೇಳ್ತಿದ್ದಾರೆ ಇದರ ಹಿಂದೆ ದೊಡ್ಡದಾಗಿರುವಂತ ಒಂದು ಸಂಚು ಅಡಗಿದೆ. ಸ್ವತಃ ಫಯಾಜ್ನ ಅಕ್ಕ, ಫಯಾಜ್ನ ತಂದೆ ತಾಯಿ ಎಲ್ಲರೂ ಕೂಡ ಪ್ರವೋಕ್ ಮಾಡಿದ್ದಾರೆ. ಜೊತೆಗೆ ಇದರಲ್ಲಿ ಇನ್ನೂ ನಾಲ್ಕು ಆರೋಪಿಗಳಿದ್ದಾರೆ. ಅವರೆಲ್ಲರೂ ಕೂಡ ಸೇರಿ ಒಂದು ಬಲೆಯನ್ನ ಹೆಣೆದಿದ್ರು ನನ್ನ ಮಗಳನ್ನ ಬೀಳಿಸೋಕೆ ಅಂತ ಹೇಳಿ. ನನ್ನ ಮಗಳು ಆ ಬಲೆಗೆ ಬೀಳದಂತಹ ಕಾರಣಕ್ಕಾಗಿ ಅವರು ಈ ರೀತಿಯಾಗಿ ಹತ್ಯೆ ಮಾಡಿದ್ದಾರೆ. ಎಲ್ಲರೂ ಸೇರ್ಕೊಂಡು ಮಾಡಿದಂತಹ ಒಂದು ದೊಡ್ಡದಾಗಿರುವಂತಹ ಕುತಂತ್ರ ಅಂತ ಆರೋಪ ಮಾಡ್ತಿದ್ದಾರೆ. ಹೀಗಾಗಿ ಅದನ್ನ ಪತ್ತೆ ಹಚ್ಚುವಂತ ಉದ್ದೇಶದಿಂದ ಇದು ಲವ್ ಜಿಹಾದ, ಇದರ ಹಿಂದೆ ಏನಾದರೂ ಕುತಂತ್ರ ಅಡಗಿದೆಯಾ ಅಥವಾ ಬೇರೆ ಏನು ಕಾರಣ, ಇದನ್ನ ಪತ್ತೆ ಹಚ್ಚುವಂತ ಉದ್ದೇಶದಿಂದ ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರ ಮಾಡಲಾಗಿದೆ. ಇನ್ನು ನೇಹಾ ಹಿರೇಮಠ ತಂದೆ ಲೇಡಿ ಕಮಿಷನರ್ ವಿರುದ್ಧ ತೀವ್ರವಾದಂತಹ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಒತ್ತಾಯಿಸ್ತಿದ್ದಾರೆ. ತಕ್ಷಣವೇ ಫಯಾಜ್ನನ್ನ ಎನ್ಕೌಂಟರ್ ಮಾಡಬೇಕಿತ್ತು, ಆದ್ರೆ ಅವರು ಮೀನಾಮೇಷ ಎಣಿಸಿ ಬಿಟ್ರು, ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಕೂಡ ಮಾಡಲಿಲ್ಲ. ಹೀಗಾಗಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವರ ಒತ್ತಾಯ. ಒಟ್ಟಾರೆಯಾಗಿ ಇನ್ನೂ ನಾಲ್ವರು ಭಾಗಿಯಾಗಿದ್ದಾರೆ ಎನ್ನುವಂತ ಅನುಮಾನವನ್ನ ಅವರ ತಂದೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ನಡುವೆ ಇನ್ನೊಂದಷ್ಟು ಬೆಳವಣಿಗೆ ಆಗಿದೆ, ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ನೇಹಾ ಹಿರೇಮಠಗೆ ಸಂಬಂಧಪಟ್ಟ ಹಾಗೆ ಮರಣೋತ್ತರ ಪರೀಕ್ಷೆ ಹೊರಬಿದ್ದಿದೆ. ಆ ರಿಪೋರ್ಟ್ ಅನ್ನ ನೋಡ್ತಾ ಇದ್ರೆ ಎಂಥವರೂ ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿದೆ. ಆ ಫಯಾಜ್ ಎಂತಹ ರಾಕ್ಷಸ ಅನ್ನೋದು ಆ ಮೂಲಕ ಬಟಾ ಬಯಲಾಗಿದೆ. ಜೊತೆಗೆ ನಮ್ಮಲ್ಲಿ ಒಂದು ರೀತಿ ಕಂಪನ ನಡುಕ ಹುಟ್ಟಿಸುವ ರೀತಿಯಲ್ಲಿದೆ. ಕಾರಣ, ನಾವೆಲ್ಲರೂ ಇಲ್ಲಿವರೆಗೆ ಹೇಳ್ತಾ ಇದ್ವಿ ಒಂಬತ್ತು ಬಾರಿ ಚುಚ್ಚಿದ್ದ ಅಂತ, ಆದ್ರೆ ಆತ ಒಂಬತ್ತು ಬಾರಿ ಚುಚ್ಚಿದ್ದಲ್ಲ, ಬರೋಬ್ಬರಿ ಹದಿನಾಲ್ಕು ಬಾರಿ ಆಕೆಯ ದೇಹವನ್ನ ಚುಚ್ಚಿಬಿಟ್ಟಿದ್ದಾನೆ. ಅದರಲ್ಲೂ ಕೂಡ ಮೊದಲ ಬಾರಿಗೆ ಚುಚ್ಚಿದಂತ ಸಂದರ್ಭದಲ್ಲಿ ನೇರವಾಗಿ ಹೃದಯಕ್ಕೆ ಚಾಕುವಿನಿಂದ ಇರಿದು ಬಿಟ್ಟಿದ್ದಾನೆ. ಅಂದ್ರೆ ಹೃದಯವನ್ನೇ ಕಟ್ ಮಾಡುವಂತ ಪ್ರಯತ್ನವನ್ನ ಪಟ್ಟಿದ್ದಾನೆ. ಜೊತೆಗೆ ಆಕೆಯ ಕುತ್ತಿಗೆಗೆ ಹಲವು ಬಾರಿ ಇರಿದಂತ ಕಾರಣಕ್ಕಾಗಿ ರಕ್ತನಾಳ ತುಂಡಾಗಿ ಅದರಲ್ಲಿ ವಿಪರೀತವಾದಂತ ರಕ್ತಸ್ರಾವ ಆಗಿದೆ. ಈ ಕಾರಣಕ್ಕಾಗಿ ಆಕೆ ಹೆಚ್ಚು ಹೊತ್ತು ಬದುಕೋದಿಕ್ಕೆ ಸಾಧ್ಯ ಆಗಲಿಲ್ಲ. ಈ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ಗಮನಿಸ್ತಾ ಇದ್ರೆ ಆತ ಎಂಥ ಕ್ರೂರ ಮನಸ್ಥಿತಿ, ಎಂಥ ರಾಕ್ಷಸ ಮನಸ್ಥಿತಿ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಜೊತೆಗೆ ಹೆಣ್ಣುಮಕ್ಕಳನ್ನ ಮನೆಯಿಂದ ಹೊರಗಡೆ ಕಳಿಸೋದಿಕ್ಕೆ ಭಯಪಡುವ ರೀತಿಯಲ್ಲಿ ಈ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದೆ. ಹಾಗೆ ಮುಂದಿನ ವಿಚಾರವನ್ನ ಗಮನಿಸೋದಾದ್ರೆ, ಈಗಾಗಲೇ ನೀವು ಗಮನಿಸಿದ್ದೀರಿ, ಒಂದಷ್ಟು ಫೋಟೋಸ್ಗಳು, ಒಂದಷ್ಟು ವಾಟ್ಸಪ್ ಚಾಟ್ ಕೂಡ ವೈರಲ್ ಆಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನಾನಾ ರೀತಿಯಾದಂಥ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈಗಾಗಲೇ ಆತ ಅಂದ್ರೆ ಫಯಾಜ್ ಜೈಲಿನಲ್ಲಿ ಇದ್ದಾನೆ. ಆದರೂ ಕೂಡ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ಇವರಿಬ್ಬರು ಒಟ್ಟಿಗೆ ಇರುವಂತ ಫೋಟೋಸ್ ಅನ್ನ ಹರಿಬಿಡ್ತಿರುವಂತವ್ರು ಯಾರು, ಇದರ ಹಿಂದೆ ಯಾರೋ ಇದ್ದಾರೆ ಅಂದ್ರೆ ಇವರೆಲ್ಲರೂ ಸೇರಿ ಇದು ಸಂಚನ್ನ ರೂಪಿಸಿದ್ದು. ಅಂದ್ರೆ ಕೇವಲ ಇದರಲ್ಲಿ ಫಯಾಜ್ ಮಾತ್ರ ಇಲ್ಲ, ಆತನ ಬೆನ್ನ ಹಿಂದೆ ಇನ್ನೊಂದಷ್ಟು ಜನರು ಇದ್ದಾರೆ ಎನ್ನುವಂತ ಆರೋಪ ಮಾಡ್ತಾ ಇದ್ರಲ್ಲ, ಆರೋಪಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ ಇಂಥದ್ದೆಲ್ಲವೂ ಕೂಡ ಇದೀಗ ಹೊರ ಬರ್ತಾ ಇದೆ. ಈಗಾಗಲೇ ಒಂದಷ್ಟು ಜನರನ್ನು ಬಂಧಿಸಲಾಗಿದೆ, ಫೋಟೋವನ್ನ ವೈರಲ್ ಮಾಡಿದಂಥವ್ರು. ಆದ್ರೆ ಅದರ ಹಿಂದೆ ಬಹಳ ದೊಡ್ಡದಾಗಿರುವಂತಹ ಜಾಲ ಇದೆ ಎನ್ನುವ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇದರ ಆಚೆಗೆ ಈ ಪ್ರಕರಣ ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಿತ್ತು, ಹಿಂದೂ ಮುಸ್ಲಿಂ ಎನ್ನುವಂತಹ ರೂಪ. ಹೀಗಾಗಿ ಇವತ್ತು ಮುಸ್ಲಿಂ ಸಮುದಾಯದವರು ಕೂಡ ಪ್ರಮುಖವಾಗಿ ಈ ಅಂಜುಮಾನ್ ಸಂಸ್ಥೆಯವರು, ಧಾರವಾಡ ಘಟಕದವರು ಇವತ್ತು ಪ್ರತಿಭಟನೆ ಮಾಡಿದ್ರು, ಧಾರವಾಡ ಬಂದನ್ನು ಕೂಡ ಮಾಡಿದ್ರು. ಜೊತೆಗೆ ಮುಸ್ಲಿಂ ಸಮುದಾಯದ ವಕೀಲರು ಯಾರು ಈ ಪ್ರಕರಣಕ್ಕೆ ಎಂಟ್ರಿ ಕೊಡಬಾರದು, ಅಂದ್ರೆ ಫಯಾಜ್ ಪರವಾಗಿ ವಕಾಲತ್ತನ್ನು ವಹಿಸಬಾರದು ಎನ್ನುವಂತ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ನಾವು ಮುಸ್ಲಿಮರಾದರೂ ಕೂಡ ಇದನ್ನ ಬಲವಾಗಿ ಖಂಡಿಸ್ತೀವಿ, ಫಯಾಜ್ಗೆ ಶಿಕ್ಷೆ ಆಗ್ಲಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಅದಾದ ಬಳಿಕ ಇದು ರಾಜಕೀಯ ರೂಪವನ್ನು ಕೂಡ ಪಡೆದುಕೊಳ್ತು. ಒಂದು ಕಡೆಯಿಂದ ಡಿ ಕೆ ಶಿವಕುಮಾರ್ ಮುಸ್ಲಿಮರಿಗೆ ಮಾನಸಿಕವಾದಂತಹ ಕಿರುಕುಳವನ್ನು ಕೊಡ್ತಿದ್ದಾರೆ ಬಿಜೆಪಿ ನಾಯಕರು ಅಂದ್ರೆ ಬಿ ಎಸ್ ಯಡಿಯೂರಪ್ಪನವರು ಹೇಳಿದ್ರು, ಅವರೊಬ್ರು ತಲೆ ತಿರುಕ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ, ಒಂದೇ ತಾಯಿಯ ಮಕ್ಕಳು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟರು. ಹಾಗೆ ಮುಂದಿನ ಸಂಗತಿ ಬಹಳ ಗಮನಿಸಬೇಕಾಗಿರುವಂತಹ ಸಂಗತಿ. ಇಲ್ಲಿವರೆಗೆ ನಾನಾ ರೀತಿಯ ಅನುಮಾನ ಇತ್ತು, ಅವರಿಬ್ಬರಿಗೆ ಮೊದಲೇ ಪರಿಚಯ ಇತ್ತ ಅಥವಾ ಒನ್ ಸೈಡೆಡ್ ಲವ್ ಏನ್ ಕತೆ ಅಂತ. ಅದಕ್ಕೆ ಸಂಬಂಧಪಟ್ಟಾಗ ಈಗಲೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದಷ್ಟು ಫೋಟೋಸ್ಗಳು ವೈರಲ್ ಆಗಿದ್ದಾವೆ, ಆದರೆ ಫೋಟೋ ಆಧಾರದ ಮೇಲೆ ಎಲ್ಲವನ್ನೂ ಕೂಡ ಡಿಸೈಡ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ ಇಬ್ಬರ ನಡುವೆ ಸ್ನೇಹ ಇತ್ತು ಬಿ ಸಿ ಎ ಓದುವಂಥ ಸಂದರ್ಭದಲ್ಲಿ. ಅದಾದ ಬಳಿಕ ಯಾವುದೋ ಕಾರಣಕ್ಕಾಗಿ ನೇಹಾ ಹಿರೇಮಠ ಫಯಾಜ್ನನ್ನ ಅವಾಯ್ಡ್ ಮಾಡಿದ್ದಾಳೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಲ್ಲಿವರೆಗೆ ನೇಹಾ ಹಿರೇಮಠ ತಂದೆ ಹೇಳ್ತಾ ಇದ್ರು, ಆತ ನಮಗೆ ಸರಿಯಾದ ರೀತಿಯಲ್ಲಿ ಯಾರು ಅಂತ ಗೊತ್ತಿಲ್ಲ, ಜೊತೆಗೆ ಆತನಿಗೆ ಸಂಬಂಧಪಟ್ಟಾಗ ಯಾವುದೇ ಮಾಹಿತಿಯೂ ಕೂಡ ಇರಲಿಲ್ಲ, ಅವ್ರ ಕುಟುಂಬಸ್ಥರು ನಮ್ಮನ್ನೇನಾದ್ರೂ ಎಚ್ಚರಿಸಿದ್ರೆ ನಾವು ಸ್ವಲ್ಪ ಮಟ್ಟಿಗೆ ಗಮನವನ್ನ ಹರಿಸ್ತಾ ಇದ್ವಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇದೀಗ ನೇಹಾ ಹಿರೇಮಠ ತಂದೆ ಹೇಳ್ತಿದ್ದಾರೆ, ಇಲ್ಲ, ಮೊದಲೇ ನಮ್ಮ ಮಗಳಿಗೆ ಆತನಿಂದ ಥ್ರೆಟ್ ಇತ್ತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೂ ಕೂಡ ಮಾಹಿತಿ ಇತ್ತು, ಸ್ವತಃ ಆತನೇ ನನಗೆ ಕಾಲ್ ಮಾಡಿ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಡಿ ಅಂತ ಕೇಳಿದ್ದ. ಅಷ್ಟು ಮಾತ್ರ ಅಲ್ಲ, ನಾನು ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತೀನಿ ಬೇಕಾದ್ರೆ ಎನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದ. ಆಗ ನಾನು ಬೈದಿದ್ದೆ ಆತನಿಗೆ, ಒಂದಷ್ಟು ಸಲಹೆಯನ್ನ ಕೊಟ್ಟಿದ್ದೆ, ನೀನು ಓದಬೇಕಾದಂಥವನು ಚೆನ್ನಾಗಿ ಓದು, ಈ ರೀತಿಯಾಗಿ ಹುಚ್ಚಾಟವನ್ನ ಆಡಬೇಡ ಎನ್ನುವ ರೀತಿಯಲ್ಲಿ ಹೇಳಿದ್ದೆ ಅಂತ ನೇಹಾ ಹಿರೇಮಠ ತಂದೆ ಹೇಳ್ತಿದ್ದಾರೆ. ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಇವರಿಬ್ಬರ ನಡುವಿನ ಸ್ನೇಹಕ್ಕೆ ಸಂಬಂಧಪಟ್ಟ ಹಾಗೆ ಎರಡೂ ಕುಟುಂಬದವರಿಗೂ ಕೂಡ ಈ ಹಿಂದೆಯೇ ಮಾಹಿತಿ ಇತ್ತು. ಆದರೆ ಸರಿಯಾದ ರೀತಿಯಲ್ಲಿ ಎಚ್ಚೆತ್ತುಕೊಳ್ಳೋದಕ್ಕೆ ಕಾರಣ ಸಾಧ್ಯ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಅಷ್ಟೊತ್ತಿನೊಳಗಾಗಲೇ ಇಂಥದೊಂದು ದೋ ಘೋರ ದುರ್ಘಟನೆ ಸಂಭವಿಸಿ ಹೋಗಿಬಿಟ್ಟಿದೆ. ಒಟ್ಟಾರೆಯಾಗಿ ನೇಹಾ ಹಿರೇಮಠ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಒಂದಷ್ಟು ಪ್ರಮುಖ ಬೆಳವಣಿಗೆ, ಇದರ ಆಚೆಗೆ ಇದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಬಿಜೆಪಿ ನಾಯಕರು ಇದನ್ನು ಲವ್ ಜಿಹಾದ್, ಹಿಂದೂ ಧರ್ಮ ಎನ್ನುವ ಹಿಂದೂ ಮುಸ್ಲಿಂ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವ ಮೂಲಕ ರಾಜ್ಯದ ಜನರ ಗಮನ ಸೆಳೆಯುವಂತ ಪ್ರಯತ್ನವನ್ನ ಪಡ್ತಿದ್ದಾರೆ. ಇತ್ತ ಕಾಂಗ್ರೆಸ್ ನಾಯಕರು ಆ ರೀತಿಯಾಗಿ ಏನು ಇಲ್ಲ ಎನ್ನುವ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಒಂದಷ್ಟು ಹೇಳಿಕೆಯನ್ನು ಕೊಡುವ ಮೂಲಕ ಬಿಜೆಪಿ ನಾಯಕರಿಗೆ ಕೌಂಟರ್ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಯಾರದ್ದೋ ರಾಜಕೀಯ, ಯಾರದ್ದೋ ಸ್ವಾರ್ಥ, ಯಾರದ್ದೋ ಬೇಳೆ ಬೇಯಿಸಿಕೊಳ್ಳುವಂತ ಕೆಲಸ, ಅದರ ಪ್ರಾಣ ಬಿಟ್ಟಿದ್ದು ಮಾತ್ರ ಓರ್ವ ಅಮಾಯಕ ಹೆಣ್ಣು ಮಗಳು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಫಯಾಜ್ ಪ್ರೀತಿಸಿದ್ನೋ ಏನ್ ಮಾಡಿದ್ನೋ ಅದು ಗೊತ್ತಿರದಂಥ ವಿಚಾರ, ಜೊತೆಗೀಗ ತೀರಾ ಅವಶ್ಯಕತೆ ಇರದಂತಹ ವಿಚಾರವೂ ಕೂಡ ಹೌದು. ಏನಾದ್ರೂ ಮಾಡಿರ್ಲಿ, ಅಥವಾ ಪ್ರೀತಿಸಿರ್ಲಿ, ಸ್ನೇಹ ಇತ್ತೋ ಸಲುಗೆ ಇತ್ತೋ, ಏನು ಬೇಕಾದ್ರೂ ಇರಲಿ, ಆದ್ರೆ ಹತ್ಯೆಯ ಹಂತದವರೆಗೆ ಹೋಗ್ತಾನೆ, ಹದಿನಾಲ್ಕು ಬಾರಿ ಆಕೆಯನ್ನ ಚುಚ್ಚುತ್ತಾನೆ ಅಂದ್ರೆ ಯಾವ ಕಾರಣಕ್ಕೂ ಇದನ್ನ ಯಾರೂ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಆತನಿಗೆ ಅತ್ಯುಗ್ರವಾದಂಥ ಶಿಕ್ಷೆ ಆಗಲೇಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.